ಮನೆಗೆ ನುಗ್ಗಿ ಚಿನ್ನ, ಬೆಳ್ಳಿ, ನಗದು ಕಳ್ಳತನ. ನಗರದ ವಾರ್ಡ್ ನಂಬರ್ 30ರ ಪ್ರಭಲಂಬ ಎಂಬುವರ ಮನೆಯಲ್ಲಿ ಕಳ್ಳತನ. ಸ್ಥಳಕ್ಕೆ ನಗರ ಠಾಣೆಯ ಪೊಲೀಸರು ಭೇಟಿ ಪರಿಶೀಲನೆ. ಚಿಂತಾಮಣಿ ಮನೆಯಲ್ಲಿ ಯಾರೂ ಇಲ್ಲದಿದ್ದನ್ನು ನೋಡಿ ಮನೆಗೆ ನುಗ್ಗಿರುವ ಕಳ್ಳರು ಸುಮಾರು 15 ಲಕ್ಷ ಮೌಲ್ಯದ ಚಿನ್ನಾಭರಣ, ಬೆಲೆ ಬಾಳುವ ರೇಷ್ಮೆ ಸೀರೆಗಳು ಕಳವು ಮಾಡಿದ್ದಾರೆ. ನಗರದ ವಾರ್ಡ್ ನಂಬರ್ 30ರ ಕಸ್ತೂರಿಬಾಯಿ ರಸ್ತೆ ಅಗ್ರಹಾರದ ಪ್ರಭಾಲಂಬ ಎಂಬುವವರ ಮನೆಯಲ್ಲಿ ಕಳ್ಳತನ ನಡೆದಿದೆ. ಪ್ರಭಾಲಂಬ ಎಂಬ ಮಹಿಳೆ ಕಳೆದ ರಾತ್ರಿ ಆಸ್ಪತ್ರೆಗೆ ಕೋಲಾರಕ್ಕೆ ಹೋಗಿದ್ದು, ಕಳ್ಳರು ಮನೆಯ ಬಾಗಿಲು ಒಡೆದು ಮನೆಯಲ್ಲಿದ್ದ ಚಿನ್ನಾಭರಣ, ಬೆಲೆ ಬಾಳುವ ರೇಷ್ಮೆ ಸೀರೆಗಳು, 1.5 ಲಕ್ಷ ನಗದು ದೋಚಿ ಪರಾರಿಯಾಗಿದ್ದಾರೆ. ಕಳ್ಳತನವಾಗಿರುವ ಬಗ್ಗೆ ಸ್ಥಳೀಯರು ಮಹಿಳೆಗೆ ಮಾಹಿತಿ ಮುಟ್ಟಿಸಿದಾಗ ಸ್ಥಳಕ್ಕೆ ಬಂದ ಮಹಿಳೆ ಕೂಡಲೇ ನಗರ ಠಾಣೆಯ ಪೊಲೀಸರ ಗಮನಕ್ಕೆ ತಂದಿದ್ದಾರೆ. ಸ್ಥಳಕ್ಕೆ ನಗರ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ರಂಗಶಾಮಯ್ಯ ಹಾಗೂ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಸರ್ ಬಂದ್ಬಿಟ್ಟಿದ್ದಾರೆ ಈಗ.
ಈ ದೇವ್ರ ಮನೆಯಲ್ಲಿ ದೀಪಗಳೆಲ್ಲ ಎತ್ಕೊಂಡ್ಬಿಟ್ಟಿದ್ದಾರೆ. ಸರ್, ಏನು ಇದೇ ಇಲ್ಲ.
ಚೆಕಿಂಗ್ ಮಾಡಿದಾಗ ಪ್ರಾಬ್ಲಮ್ ಆಗ್ತದೆ.
ಈ ಕ್ಲೋಸ್ ಆತನ ಬೇಕಾ ಏನು ಅಕ್ಕ? ಇದು ಕ್ಲೋಸ್ ಇತ್ತಾ ಇದು?
ಹಾಂ, ಇದು ಹಾಕಿರ್ಲಿಲ್ಲ, ತೆಗೆದಿತ್ತು.
ಹಾಂ, ತೆಗೆದಿತ್ತ ಅದು?
ಇಲ್ಲ ಇಲ್ಲ ಇಲ್ಲ, ಹಾಕಿದ್ದೆ, ಲಾಕ್ ಹಾಕಿರ್ಲಿಲ್ಲ.
ಲಾಕ್ ಹಾಕಿದ್ರು, ಇದಕ್ಕೆ ನೀರು ಹಾಕ್ಲಿ ಅಂತ ಬೀಗ ಹಾಕಿರ್ಲಿಲ್ಲ.
ಲಾಕ್ ಹಾಕಿರ್ಲಿಲ್ಲ. ಸುಮ್ಮನೆ ಆ ಗಿಡಗಳು ನೀರು ಹಾಕಿ ತುಳಸಿ ಗಿಡ ಹೋಗುತ್ತೆ ಅಂತ ಹೇಳ್ಬಿಟ್ಟು ಚಿಲಕ ಹಾಕ್ಬಿಟ್ಟು ಹೋಗಿದ್ದೆ, ಕೋತಿಗಳು ಬರುತ್ತೆ ಒಳಗಡೆ ಅಂತ ಹೇಳ್ಬಿಟ್ಟು ಬೀಗ
ಹಾಂ, ಬೀಗ ಹಾಕಿರಲಿಲ್ಲ.
ಹಾಂ, ಹಾಕಿರ್ಲಿಲ್ಲ.
ಹಾಕಿರಲಿಲ್ಲ. ಅದಕ್ಕೆ ಹೊರಗಡೆ ಹಾಕಿದೆ ಸರ್ ಬೀಗ ಎಲ್ಲ.
ಅದಕ್ಕೊಂದು ಬೀಗ ಹಾಕಿದ್ದಾರೆ, ಇದಕ್ಕೆ ಮತ್ತೆ ಲಾಕ್ ಹಾಕಿದ್ದಾರೆ.
ಅಗ್ರಹಾರ ಸರ್, ಅಗ್ರಹಾರ ಕಸ್ತೂರ್ಬಾ ರಸ್ತೆ. ನಾವು ನಿನ್ನೆ ರಾತ್ರಿ 9:30ಗೆ ನಮ್ಮ ಮೈದವ್ರ ಮೈ ಹುಷಾರಿರ್ಲಿಲ್ಲ, ತೋರ್ಸೋದಕ್ಕೆ ಕೋಲಾರ್ಗಂತ ಹೋದ್ವಿ ಸರ್. 9:30 ಮನೆ ಬಿಟ್ವಿ. ಮನೆ ಬಿಟ್ಟದ ಮೇಲೆ ಮಧ್ಯಾಹ್ನ 2 ಗಂಟೆಗೆ ಈ ಥರ ಬಂದು ಕೋತಿಗಳು ನುಗ್ಗಿದೆ ಅಂತ ಏನೋ ಹೇಳಿದೆ ಸರ್. ಇಲ್ಲ, ಕ್ಯಾಮ್ರಾ ಸ್ವಲ್ಪ ಮುಂದೆ ಇಟ್ಕೊಂಡು ಹೋಗು, ಮೊಬೈಲ್ ತೋರಿಸು ಅಂತಂದೆ. ಬೀರೋ ಎಲ್ಲ ಹೊಡೆದಾಕಿದ್ರು ಸರ್. ಇದೇ ಥರ ಕಳ್ತನ ಆಗಿದೆ ಅಂತ ಹೇಳ್ಬಿಟ್ಟು ಬಂದು ನೋಡಿದ್ರೆ 25 ಸೀರೆಗಳು, ರೇಷ್ಮೆ ಸೀರೆಗಳೆಲ್ಲ, ಮತ್ತು 1.5 ಲಕ್ಷ ಅಮೌಂಟ್ ಇತ್ತು, ಮತ್ತು 2 ಕರಿಮಣಿ ಸರದ ಇತ್ತು, ಮತ್ತು ಬೆಳ್ಳಿ ತಟ್ಟೆ, ಅಷ್ಟಲಕ್ಷ್ಮಿಗಳಿತ್ತು, ಮತ್ತು ಅದು ಒಂದು ತಟ್ಟೆ ಇತ್ತು, ಚೊಂಬು ಒಂದು, ತಟ್ಟೆ ಒಂದು, ಮತ್ತು ತೂಕದಂತ ಅರ್ಧ ಕಾಲು 300 ಗ್ರಾಮ್ ಆ ಥರ ಇರುತ್ತೆ ಸರ್.
ಬೆಳ್ಳಿ ಎಷ್ಟು, ಬಂಗಾರ
ಏನು ನಾವೇ ತೂಕ ಅರ್ಧ ಕೆ ಜಿದಿತ್ತು.
ಒಟ್ಟು
ಮತ್ತು ರುದ್ರಣಿ ಇತ್ತು, ಲಕ್ಷ್ಮೀದು ಒಂದಿತ್ತು, ಮತ್ತು ಬಂದು ದೀಪದ್ದು 300 ಗ್ರಾಮ್ ದೀಪಗಳಿತ್ತು, ಕಾಮಾಕ್ಷಿ ದೀಪ ಒಂದು 60 ಗ್ರಾಮ್ ಅದಿತ್ತು, ಮತ್ತು 3 ಕಣ್ಣದು ಎಲೆ ಬೆಳ್ಳಿದು ಅದು ಇತ್ತು ಸರ್, ಅದು ಇರಲಿಲ್ಲ.
ದೀಪಗಳು.
ಎಲ್ಲ ಮತ್ತು 5 ಜೊತೆ ಓಲೆ ಇತ್ತು, ಮತ್ತು ಜುಮ್ಕಿ ಇತ್ತು, ಮತ್ತು ಕರಿಮಣಿ ಸರಗಳು 2 ಇರಲಿಲ್ಲ, ಮತ್ತು 5 ಉಂಗುರಗಳಿತ್ತು, 5 ಓಲೆನೂ ಇತ್ತು. ಎಲ್ಲನೂ ಎಲ್ಲ ಒಡೆದು ಬಿಟ್ಟು ಏನು ಇಲ್ದಿರೇ ಈ ಥರ ಎಲ್ಲ ತೆಗೆದುಬಿಟ್ಟು ಇದು ಮಾಡಿದ್ದಾರೆ. 1 ಕೆಜಿ ಬೆಳ್ಳಿ ಇರುತ್ತೆ ಸರ್.
ಆ ಥರ ಆಗಿದೆ ಸರ್.
ಹಣ ಎಷ್ಟಿತ್ತು ಅಂತ?
ಹಣ 1.5 ಲಕ್ಷ ಇತ್ತು ಸರ್. ಮತ್ತು ಚೇಂಜ್ ಬೇರೆ ಒಂದು ಫುಲ್ಲು ಇತ್ತು ಸರ್. ಒಂದು ಲಕ್ಷ್ಮಿಗೆ ಅಂತ ಹೇಳ್ಬಿಟ್ಟು ಒಂದು ಬ್ಯಾಗ್ ಫುಲ್ ಇಟ್ಟಿದ್ದು ಸರ್. ಚೇಂಜ್ ಒಂದೊಂದು ಕಾಯಿನ್ ಗೋಲ್ಡು ಗೋಲ್ಡ್ 30
ಗೋಲ್ಡ್ ఎంత ఉండే? ಗೋಲ್ಡ್ ఎంత ఉండే అంత మొత్తం?
ಅಲ್ಲ, ಒಟ್ಟು.
ಒట్టుగా.
ಅಕ್ಕ, ಯಾರ್ದಾದ್ರ ಮೇಲೆ ನಿಮಗೆ ಅನುಮಾನ ಇದೆಯಾ?
4 ಕೆಜಿ ಇಲ್ಲ ಸರ್, ನಂಗೆ ಆ ಥರ ಏನು ಅನುಮಾನ ಅಂತ ಬಂದಿರಲಿಲ್ಲ ಸರ್. ನಮಗೇನು ಈ ಥರ ಆಗುತ್ತೆ ಅಂತ ಈ ಥರ ಗೊತ್ತಾಗಿತ್ತು ಸರ್. ರಾತ್ರಿ 9:30 ಬಿಟ್ಟು ಮತ್ತೆ ಬೆಳಗ್ಗೆ ಈ ಥರ ಆಗಿದೆ ಅಂತ ಗೊತ್ತಾಗಿದೆ ಸರ್.
ಈ ಹಿಂದೆ?
ಸರ್, ಯಾವತ್ತೂ ನಡೆದಿರಲಿಲ್ಲ ಸರ್.
First time.
ನಮ್ಮ ಯಜಮಾನ್ರಿಲ್ಲ ಮನೆಯಲ್ಲಿ, ಅವರು ತೀರ್ಕೊಂಡಿದ್ದಾರೆ. ಆದರೂ ಇವ್ರು ಮಾಡೋ ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ.
ಸರಿ.